ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಸ್ನಾನಕ್ಕೆ ಹೋಗೋ ಮೊದಲು ಯಾವ ಥರ ಫೇಸ್ ಪ್ಯಾಕ್ ಹಾಕಬೇಕು ಅನ್ನೋದನ್ನು ತೋರಿಸ್ತೇನೆ ರೀ. ನಾನು ಮೊದಲಿಗೆ ಇಲ್ಲಿ ಒಂದು 50 ಗ್ರಾಮ್ ಆಗುವಷ್ಟು ಬಾದಾಮಿ ತೊಗೊಂಡೇನಿ ರೀ. ಇಲ್ಲಿ ನಾನು ನೀಟಾಗಿ ಕ್ಲೀನಾಗಿರುವಂಥ ಒಂದು ಮಿಕ್ಸಿ ಜಾರ್ ತೊಗೊಂಡೇನಿ. ಇವಾಗ ನಾವು ಇದನ್ನು ಪೌಡರ್ ರೆಡಿ ಮಾಡ್ಕೋಬೇಕು ರೀ. ಈ ಥರ ನಾವು ಪೌಡರ್ ರೆಡಿ ಮಾಡ್ಕೋಬೇಕ್ರಿ. ಭಾಳ ನೈಸು ಅಲ್ಲ, ಭಾಳ ತೆರಿ ತೆರಿಯಾಗಿ ಅಲ್ಲ, ಮೀಡಿಯಮ್ ಇರ್ಬೇಕ್ರಿ. ನಮ್ಗೆ ಸ್ಕ್ರಬ್ ಥರ ಯೂಸ್ ಆಗಬೇಕು. ಇವಾಗ ನಾನು ಒಂದು ಬೌಲ್ ತೊಗೋತೀನಿ ರೀ. 1 ಟೀ ಸ್ಪೂನ್ ಆಗುವಷ್ಟು ಹಾಕುತ್ತೀನಿ ರೀ. ಇದಕ್ಕೆ ನಾವು ಇವಾಗ ಹಾಲು ಮಿಕ್ಸ್ ಮಾಡೋಣ. ಇವಾಗ ಇದನ್ನ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋಣ. ಈಗ ನಾವಿಲ್ಲಿ ಪ್ಯಾಕ್ ರೆಡಿ ಮಾಡಿ ಇಟ್ಕೊಂಡೇವಲ್ರಿ, ಅಪ್ಲೈ ಮಾಡ್ಕೊಳ್ಳೋಣ. ನಾವು ಮಸಾಜ್ ಮಾಡ್ತಾ ಮಾಡ್ತಾ ಅಪ್ಲೈ ಮಾಡ್ಕೋಬೇಕ್ರಿ. ಇವಾಗ ನಾವು ಎರಡು ಕೈಯಿಂದ ಮಸಾಜ್ ಮಾಡ್ಕೋಬೇಕು. ಈ ಥರ ನಾವು ಮಸಾಜ್ ಮಾಡಿ ಆದ ನಂತರ ತಿಕ್ಕಾಗಿ ಅಪ್ಲೈ ಮಾಡ್ಕೋಬೇಕ್ರಿ. ಇದನ್ನು ನಾವು ಸ್ನಾನಕ್ಕೆ ಹೋಗೋ ಅರ್ಧ ಗಂಟೆ ಮುಂಚೆ ಈ ಥರ ಮಾಡ್ಬೇಕ್ರಿ. ನಾವು ಈ ಪ್ಯಾಕ್ ಹಾಕೋದ್ರಿಂದ ನಮ್ಮ ಡೆಡ್ ಸ್ಕಿನ್ ರಿಮೂವ್ ಆಗುತ್ತೆ, black head white heads remove ಆಗುತ್ತೆ, ನಮ್ಮ ಸ್ಕಿನ್ ಗ್ಲೋ ಆಗಿರುತ್ತೆ, ಶೈನಿಂಗ್ ಆಗಿರುತ್ತೆ. ಇದನ್ನು ಆಯ್ಲಿ ಸ್ಕಿನ್ ಇರಲಿ, ಡ್ರೈ ಸ್ಕಿನ್ ಇರಲಿ, ಆಲ್ ಸ್ಕಿನ್ ಟೈಪ್ನವರು ಮಾಡ್ಬೋದ್ರಿ, ಯಾವುದೇ ರೀತಿ ತೊಂದರೆ ಇಲ್ಲ. ಇದನ್ನು ನೆಕ್ ಭಾಳ ಬ್ಲ್ಯಾಕ್ ಆಗಿರುತ್ತಲ್ರಿ, ನೆಕ್ಕಿಗೂ ನೀವು ಅಪ್ಲೈ ಮಾಡ್ಕೋರಿ, ಟ್ಯಾನ್ ರಿಮೂವ್ ಆಗುತ್ತೆ. ಭಾಳ ಅಂದ್ರೆ ಭಾಳ ಒಳ್ಳೆ ರಿಸಲ್ಟ್ ಇರುತ್ತೆ ರೀ ಇದು. ಕಾಲೇಜ್ಗೆ ಹೋಗೋ ಹುಡುಗ ಹುಡುಗಿಯರಾಗಲಿ, ವರ್ಕಿಂಗ್ ವುಮೆನ್ಸ್ ಆಗಲಿ, ಹೌಸ್ ವೈಫ್ ಆಗಲಿ, ಪ್ರತಿಯೊಬ್ಬರು ಇದನ್ನು ಮಾಡ್ಬೋದು ರೀ, ಯಾವುದೇ ರೀತಿ ತೊಂದರೆ ಇಲ್ಲ. ಇದನ್ನು ನೀವು ಮಾಡಿ ನೋಡ್ರಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ. ಈ ಪ್ಯಾಕ್ ಹಾಕಿ ಆದ ನಂತರ ನೀವು ಸ್ನಾನಕ್ಕೆ ಹೋಗ್ತಿರಲ್ಲ, ಯಾವುದಾದ್ರೂ ಒಂದು ಫೇಸ್ ವಾಶ್ ಆಗಲಿ ಸೋಪ್ ಹಾಕಲಿ ಹಾಕಿ ವಾಶ್ ಮಾಡ್ಕೊರಿ. ಈಗ ನಾನು ಸ್ನಾನ ಮಾಡಿ ಆದ ನಂತರ ನಿಮ್ಗೆ ತೋರಿಸ್ತೇನೆ. ಈಗ ನೋಡ್ರಿ, ಸ್ನಾನ ಆಯ್ತು ರೀ. ನನ್ನ ಫೇಸ್ ನೋಡಿದ್ರೆ ಇಲ್ಲೇ ನಿಮ್ಗೆ ಗೊತ್ತಾಗ್ತೈತಿ ಎಷ್ಟು ಕ್ಲೀನ್ ಆಗೈತಿ, ಕ್ಲಿಯರ್ ಆಗೈತಿ ಅಂತ, ಎಷ್ಟು ಶೈನಿಂಗ್ ಕಾಣಿಸ್ತೈತಿ ಅಂತ. ಈಗ ಬ್ಲ್ಯಾಕೆಟ್ ವೈಟ್ ಹೆಡ್ಸ್ ಆನಂತರ ಡೆಡ್ ಸ್ಕಿನ್ ಇದ್ರೆ ನಮ್ಗೆ ಯಾವುದೇ ರೀತಿ ಮೇಕಪ್ ಮಾಡಿದ್ರು ಸೆಟ್ ಆಗಂಗಿಲ್ಲ ರೀ. ಈಗ ಅದಕ್ಕಾಗಿ ನಾವೇನು ಮಾಡ್ತೇವೆ, ಪಾರ್ಲರ್ಗೆ ಹೋಗ್ತೇವೆ ರೀ. ಈಗ ಪಾರ್ಲರ್ಗೆ ಹೋಗೋದ ಬೇಡ ನೋಡ್ರಿ. ಈ ರೆಮಿಡಿ ನೀವು ಟ್ರೈ ಮಾಡಿದ್ರಿ ಅಂದ್ರೆ ಗಂಡ್ಮಕ್ಳು ಹೆಣ್ಮಕ್ಳು ಪ್ರತಿಯೊಬ್ಬರು ಟ್ರೈ ಮಾಡ್ಬೋದು ರೀ. 16 ವರ್ಷದ ಮೇಲ್ಪಟ್ಟಿನವರು ಇದನ್ನು ಎಲ್ಲರೂ ಟ್ರೈ ಮಾಡಿರಿ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ.
ಟೋಟಲಿ ಆಲ್ ಸ್ಕಿನ್ ಟೈಪ್ ಐತ್ರಿ ಇದು. ನೀವು ಸ್ನಾನಕ್ಕೆ ಹೋಗೋ ಅರ್ಧ ಗಂಟೆ ಮುಂಚೆ ಈ ರೆಮಿಡಿ ಪ್ರತಿದಿನ ಟ್ರೈ ಮಾಡ್ತಾ ಬರ್ರಿ. ಆ ನಂತರ ನಿಮ್ಮ ಸ್ಕಿನ್ ನೋಡ್ರಿ ಆಮೇಲೆ ಯಾವ ರೀತಿ ಆಗುತ್ತಂತ, ಎಷ್ಟು ಮ್ಯಾಜಿಕ್ ಆಗಿ ಕಾಣಿಸುತ್ತ ಅಂತ. ಈಗ ನನ್ನ ಸ್ಕಿನ್ ನೋಡಿದ್ರೆ ಇಲ್ಲಿ ನಿಮ್ಗೆ ಗೊತ್ತಾಗ್ತಿರ್ಬೋದು. ಇಲ್ಲಿ ನಾನು ಸನ್ಸ್ಕ್ರೀನ್ ಪೌಡ್ರ್ ಬಿಟ್ಟು ಬೇರೆ ಯಾವುದೇ ರೀತಿ ಫೌಂಡೇಶನ್ ಆಗಲಿ ಅದು ಇದು ನಾನು ಜಾಸ್ತಿ ಯಾವುದೂ ಮೇಕಪ್ ಮಾಡಂಗಿಲ್ಲ ರೀ. ನಾನು ಭಾಳ ಸರಿ ವಿಡಿಯೋದೊಳಗೆ ಹೇಳೀನಿ, ನಾನು ಓನ್ಲಿ ಲಿಪ್ಸ್ಟಿಕ್ ಮಾತ್ರ ಹಾಕಿರ್ತೇನೆ ರೀ ಯಾವಾಗಲೂ. ಇಲ್ಲೇ ನೋಡಿದ್ರನ್ನ ನಿಮ್ಗೆ ಗೊತ್ತಾಗ್ತತಿ, ನನ್ನ ಫೇಸ್ ನೋಡಿದ್ರೆ ಒಳ್ಳೆ ಕಲರ್ ಬರ್ತೀರಿ ನೀವು. ನಿಮ್ಮ ಸ್ಕಿನ್ ಯಾವಾಗಲೂ ಗ್ಲೋ ಆಗಿರುತ್ತೆ, ಅಷ್ಟೊಂದು ಒಳ್ಳೆ ರಿಸಲ್ಟ್ ಬರುತ್ತೆ. ಇದನ್ನು ನೀವೇನು ಮಾಡ್ತೀರಿ, ಒಂದು ತಿಂಗಳಿಗೆ ಆಗುವಷ್ಟು ಸ್ಟೋರ್ ಮಾಡಿ ಇಟ್ಕೊಂಬಿಡ್ರಿ. ಯಾಕಂದ್ರೆ ನಮ್ಗೆ ಆವಾಗ್ಲಿಂದ ಆವಾಗಲೇ ಮಾಡೋದಕ್ಕೆ ಆಗಂಗಿಲ್ಲಲ್ರಿ. ಹಾಗಾಗಿ ನೀವು ಒಂದು ತಿಂಗಳಿಗೆ ಆಗುವಷ್ಟು ರೆಡಿ ಮಾಡಿ ಇಟ್ಕೊಂಬಿಡ್ರಿ. ಒಂದೇ ಟೈಟ್ ಕಂಟೈನರ್ ಒಳಗೆ ಹಾಕಿ ಇಟ್ಕೊಂಬಿಡ್ರಿ. ನೀವು ಸ್ನಾನಕ್ಕೆ ಹೋಗೋ ಅರ್ಧ ಗಂಟೆ ಮುಂಚೆ ಪ್ಯಾಕ್ ಹಾಕೋರಿ. ಯಾವುದಾದ್ರೂ ಒಂದು ಒಳ್ಳೆ ಹರ್ಬಲ್ ಸೋಪ್ ಆಗಲಿ ಫೇಸ್ ವಾಶ್ ಆಗಲಿ ಹಾಕಿ ವಾಶ್ ಮಾಡ್ಕೊಳ್ರಿ, ಯಾವುದೇ ರೀತಿ ತೊಂದರೆ ಇಲ್ಲ. ನೀವು ನೆಕ್ಕಿಗೂ ಅಪ್ಲೈ ಮಾಡ್ಕೋಬೋದು. ಈಗ ನೆಕ್ಕೆಲ್ಲ ಬ್ಲ್ಯಾಕ್ ಆಗಿರುತ್ತಲ್ರಿ, ಟ್ಯಾನ್ ರಿಮೂವ್ ಆಗುತ್ತೆ. ಇವತ್ತಿನ ಈ ರೆಮಿಡಿ ನಿಮ್ಗೆಲ್ರಿಗೂ ಇಷ್ಟ ಆಗೈತೆ ಅನ್ಕೊಡನ್ರಿ. ಪ್ಲೀಸ್ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಹೊಸ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡಿರಿ. ಇವತ್ತಿನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲ.